ಇವತ್ತಿನ ಕಗ್ಗ: ಇಳೆಯಿಂದ ಮೊಳಕೆಯೊಗವಂದು ತಮಟೆಗಳಿಲ್ಲ, ಫಲಮಾಗುವಂದು ತುತ್ತೂರಿ ದನಿಯಿಲ್ಲ, ಬೆಳಕೀವ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ ಮಂಕುತಿಮ್ಮ. ಈ ಕಗ್ಗದಲ್ಲಿ DVG ಅವರು ಹೇಳ್ತಾ ಇದ್ದಾರೆ, ಭೂಮಿಯಿಂದ ಮೊಳಕೆ ಹೊರಗಡೆ ಬರಬೇಕಾದ್ರೆ ಯಾವುದೇ ಒಂದು ತಮಟೆ ಬಾರಿಸಿ ನಾನು ಬಂದೆ ಅಂತ ಹೇಳಲ್ಲ. ಅದು ಯಾವುದಾದ್ರೂ ಒಂದು ಹಣ್ಣು ಕೊಟ್ಟಾಗ ನಾನೇ ಕೊಟ್ಟೆ, ನಂದು ಹಣ್ಣು ತುಂಬ ಸಿಹಿಯಾಗಿದೆ, ಈ ಮರದಿಂದ ಎಷ್ಟೋ ಜನಕ್ಕೆ ನೆರಳನ್ನು ಕೊಡ್ತಾ ಇದ್ದೀನಿ ಅನ್ನೋ ಒಂದು ಹೆಮ್ಮೆ ಗರ್ವ ಪಡುವುದಿಲ್ಲ. ಬೆಳಕೀವ ಸೂರ್ಯಚಂದ್ರರು ದಿನಾ ಅವ್ರವ್ರ ಕೆಲಸ ಅವ್ರವ್ರು ಮಾಡ್ತಾ ಇರ್ತಾರೆ, ನನ್ನಿಂದ ಬೆಳೆಗಳು ಬೆಳೀತಾ ಇದೆ ಅಂತ ಒಂದು ಹೇಳುವುದಿಲ್ಲ. ಹಾಗೆಯೇ ಚಂದ್ರನೂ ಸಹ ನನ್ನಿಂದ ಔಷಧಿ ಸಸಿಗಳು ಗಿಡಗಳು ಬೆಳೀತಾ ಇದೆ ಅಂತ ಹೇಳ್ಕೊಳ್ಳೋದಿಲ್ಲ. ನನ್ನಿಂದ ನನ್ನದು ಅನ್ನೋ ಒಂದು ಅಹಂ ಅಹಂಕಾರ ಯಾವುದಕ್ಕೂ ಯಾರಿಗೂ ಇಲ್ಲ. ಈ ಜನಗಳು ಒಂದಿಷ್ಟು ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಿಬಿಟ್ಟ ಮೇಲೆ, ಇಲ್ಲ ಅಂದರೆ ಅವರಿಂದ ಏನಾದರೂ ಒಂದು ಕೆಲಸ ಆಗಿಬಿಟ್ಟಿದ್ರೆ ಅದು ನಾನು ಮಾಡಿದೆ, ನನ್ನಿಂದಾನೇ ಆಯಿತು, ನಾನೇ ಅದಕ್ಕೆ ಪ್ರಮುಖ ಅಂತ ಜಂಬದಿಂದ ಕೊಚ್ಕೊಳ್ತಾರೆ. ಈ ಅಹಮನ್ನು ಬಿಡು, ನಿನ್ನ ಕರ್ತವ್ಯವನ್ನು ನೀನು ಮಾಡು, ಹೆಮ್ಮೆಯಿಂದ ಹಿಗ್ಗಬೇಡ ಅಂತ ಹೇಳ್ತಾ ಇದ್ದಾರೆ. ಹರಿ ಓಂ.